ಹಾಯ್ ಫ್ರೆಂಡ್ಸ್, ನೋಡಿ ಇದು ಚಡ್ಡಿ ಬಟ್ಟೆ, ಇದು ಹಾಫ್ ಮೀಟ್ರ್ ಇರುತ್ತೆ. ಗೌರ್ಮೆಂಟ್ ಸ್ಕೂಲಲ್ಲಿ ಕೊಡ್ತಾರಲ್ವ ಆ ಯೂನಿಫಾರ್ಮ್ ಇದು. ಎಲ್ಲರದು ನಾಲ್ಕನೇ ಕ್ಲಾಸ್ವರೆಗೂ ಹಾಫ್ ಮೀಟ್ರ್, ಅರ್ಧ ಮೀಟ್ರೇ ಇರುತ್ತೆ ಬಟ್ಟೆ. ನೋಡಿ, ಇದನ್ನು ಚಡ್ಡಿಯಲ್ಲಿ ಅಳತಿ ತಗೊಂಡು ಹಿಂಗೆ ಕಟ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ, ಈ ಕಡೆ ಕ್ಲೋಸ್ ಇರೋದು ಅಪೋಸಿಟ್ ಆ ಕಡೆ ಇದೆ, ನನ್ನ ಕಡೆ ಓಪನ್ ಇರೋದಿದೆ ನೋಡಿ ಫ್ರೆಂಡ್ಸ್. ಈ ಕಡೆ ನೋಡಿ ಹದಿನೆಂಟು ಇಂಚ್ ಇದೆ, ಇಪ್ಪತ್ತು ಇಂಚ್ ಬಂದರೆ ಅರ್ಧ ಮೀಟ್ರ್ ಆಗುತ್ತೆ, ಅರ್ಧ ಮೀಟ್ರಿಗೂ ಕಮ್ಮಿ ಇದೆ. ಇದನ್ನು ಒಂದು ಸೀರೆ ಬಟ್ಟೆನ ತುಂಬ ನೀಟಾಗಿ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಅಳತೆನ ಇದು ಚಡ್ಡಿ ನೋಡಿ, ಇದು ಮೊದಲೇ ಹೊಲ್ದಿರೋದು, ನಾನೇ ಹೊಲ್ದಿರೋದು ಚೊಣ್ಣ ಇದು. ನೋಡ್ರಿ, ಮೊದಲ ಅಳತೆನ ಈ ಕಡೆಯಿಂದ ತಗೊತಾರೆ. ಫಸ್ಟ್ ಅಳತೆ ತಗೋಬೇಕಂದ್ರೆ ಇದು ತಪ್ಪು ಅಳತೆ, ಈ ಥರ ತಗೋಬಾರ್ದು. ಇಲ್ಲಿ ಒಂದು ಹಾಫ್ ಇಂಚ್ ಕಡಿಮೆ ಇಟ್ಕೊಂಡಿರುತ್ತೆ, ಹಾಗಾಗಿ ಇದು ರೆಡಿ ತಗೊತಾ ಇದ್ದೀನಿ ನೋಡಿ. ಇದನ್ನು ಮೇಲ್ಗಡೆ ಪಟ್ಟಿ ಹಿಡ್ಕೊಂಡು ಕೆಳಗಡೆ ಮಡ್ಚ್ಕೊಂಡು ರೆಡಿ ಎಷ್ಟಿದೆ ಅಂತ ತಗೊತಾ ಇದ್ದೀನಿ ನೋಡಿ. ಹದಿಮೂರಿದೆ, ಹದಿಮೂರಿದೆ, ಎರಡು ಸೊಂಟ ಪಟ್ಟೆ ಇದೆ. ನಾನು ಹದಿಮೂರು ಇಂಚಿಗೆ ಒಂದು ಮಾರ್ಕ್ ಹಾಕೊತಾ ಇದ್ದೀನಿ. ಮತ್ತು ಜಸ್ಟ್ ಮಡ್ಚೋಕ್ಕೆ ಒಂದೂವರೆ ಇಂಚು, ಈ ಸೊಂಟ ಪಟ್ಟೆ ಎರಡು ಇಂಚಿದೆ ನೋಡಿ ಫ್ರೆಂಡ್ಸ್. ಹದಿಮೂರು ಇಂಚಿದೆ. ಹದಿಮೂರು ಇಂಚಲ್ಲಿ ನಾವು ಎರಡು ಇಂಚು ಲೆಸ್ ಮಾಡಬೇಕಿದು ಸೊಂಟ ಪಟ್ಟೆನ. ಎರಡು ಇಂಚು ಲೆಸ್ ಮಾಡ್ತಾ ಇದ್ದೀವಿ ನೋಡಿ. ಎರಡು ಇಂಚು ಲೆಸ್ ಆದರೆ ಇನ್ನು ಹನ್ನೊಂದು ಇಂಚು ನಾವು ರೆಡಿ ತೊಗೋಬೇಕು. ಹನ್ನೊಂದು ಇಂಚು, ಒಂದೂವರೆ ಇಂಚು ಮಡ್ಚೋದಿದೆ ಕೆಳಗಡೆ ಪಟ್ಟಿ, ಆದರೆ ನಾನು ಎರಡು ಇಂಚು ತೊಗೊತಾ ಇದ್ದೀನಿ ಫ್ರೆಂಡ್ಸ್, ಎರಡು ಇಂಚು. ನೋಡಿ, ಲೆಂತ್ ಅಳತೆ ಆಯಿತು. ಇವಾಗ ನಾವು ಇಲ್ಲಿಂದ ತಗೋಬೇಕು, ಇಲ್ಲಿಂದ ಅಳತೆನ ನಾವು ತಗೋಬಾರ್ದು. ಈ ಬಟ್ಟೆ ಬಿಟ್ಟು ಈ ಕಡೆ ಹಾಕ್ತೀವಿ ನೋಡಿ. ಇಲ್ಲಿಂದ ಅಳತೆನ ನಾವು ತಗೋಬಾರ್ದು, ಇಲ್ಲಿ ಕೆಳಗಡೆ ಇರುತ್ತೆ ನೋಡಿ, ಇಲ್ಲಿಂದ ತಗೋಬೇಕು ಅಳತೆನ. ನೋಡಿ ನೋಡಿ, ಇದು ರೆಡಿ ಎಂಟೂವರೆ ಇದೆ. ಮತ್ತು ಸೊಂಟ ನೋಡೋಣ ನೋಡಿ ಫ್ರೆಂಡ್ಸ್. ಸೊಂಟದ್ದು ಹತ್ತು ಇಂಚು, ಹೆಚ್ಚು ಕಡಿಮೆ ಹತ್ತು ಇಂಚಿದೆ. ಹತ್ತು ಇಂಚಲ್ಲಿ ನಾವು ಅರ್ಧ ಮಾಡ್ಕೋಬೇಕು, ನಾಲ್ಕು ಭಾಗ ಕಟ್ ಮಾಡ್ಕೊತೀವಿ ಅಲ್ವಾ, ಐದು ಇಂಚ್ ಆಗುತ್ತೆ. ನಾವು ಸುತ್ತ ಅಳತೆ ಮೆಜರ್ಮೆಂಟ್ ಬಾಡಿ ಅಳತೆ ತಗೊಂಡ್ರೆ ಇಪ್ಪತ್ತು ಇಂಚ್ ಬಂದಿರುತ್ತೆ. ಹಾಗಾಗಿ ನಾಲ್ಕು ಭಾಗದಲ್ಲಿ ನಾವು ಐದು ಇಂಚ್ ಇಟ್ಕೋಬೇಕು. ಒಂದು ಹಾಫ್ ಇಂಚು ಎಕ್ಸ್ಟ್ರಾ ಇಲ್ಲಿ ಸ್ಟಿಚ್ಚಿಂಗಲ್ಲಿ ಹೋಗುತ್ತೆ ಅದು.
ಐದು ಇಂಚು ನೋಡಿ ಬಾಡಿ ಅವನ ಸೊಂಟ ಇದೆ. ಒಂದೂವರೆ ಇಂಚು ಇಲ್ಲಿ ಪಟ್ಟಿ ಬರುತ್ತೆ ನೋಡಿ, ಇಲ್ಲಿ ಸ್ಟಾರ್ಚ್ ಬರುತ್ತೆ. ಇದರಲ್ಲಿ ಪ್ಲೇಟ್ ಕುಂದ್ರಿಸಿರ್ತೀವಿ ಇದಕ್ಕೆ. ಈ ಥರ ಒಂದೂವರೆ ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್ ಇದನ್ನು. ಮತ್ತು ಈ ಕಡೆ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಸ್ಟಿಚ್ಚಿಂಗ್ಗೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಮುಂದೆ ಏಳುವರೆ ಎಂಟು ಇಂಚಿದೆ. ಇದು ಸೊಂಟ ಪಟ್ಟೆ ಬಿಟ್ಟು ಅಳತೆ ತೊಗೊಂಡಿದ್ದೀನಿ ನಾನು. ನೋಡಿ, ನಾನು ಎಂಟು ಇಂಚು ತೊಗೊಂಡಿದ್ದೀನಿ. ಹಾಫ್ ಇಂಚು ಮಾರ್ಕಲ್ಲೇ ಹೋಗುತ್ತೆ, ಸ್ಟಿಚ್ಚಿಂಗಲ್ಲೇ ಹೋಗುತ್ತೆ. ನೋಡಿ, ಇದೊಂದು ಲೈನ್ ಹೇಳ್ಕೊಳ್ಳೋಣ. ನೋಡಿ, ಏಳು ಕಾಲಿದೆ, ನಾನು ಏಳುವರೆ ಇಟ್ಕೊತೀನಿ. ನೋಡಿ, ನೆಕ್ಸ್ಟ್ ಸೊಂಟ ಹೇಳಿದ್ನಲ್ಲ, ಇದು ಸೈಡಲ್ಲಿ ಹೇಳಿದ್ನಲ್ವ ಕೆಳಗಡೆ. ನೋಡಿ, ಎಂಟೂವರೆ ಇದೆ. ಇದನ್ನು ರೌಂಡಾಗಿ ಒಂದು ಚಿಕ್ಕದ ಮಾರ್ಕ್ ಹಾಕೋಬೇಕು. ನೋಡಿ ಫ್ರೆಂಡ್ಸ್, ಸಿಂಪಲ್ ಅಳತೆ, ಸಿಂಪಲ್ ಕಟಿಂಗ್ ಇದೆ ಇದು, ಈಸಿಯಾಗಿ. ನೋಡಿ ಫ್ರೆಂಡ್ಸ್, ಇದನ್ನು ಸ್ವಲ್ಪ ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ನೋಡಿ, ಸೇಮ್ ಅಳತೆ ಬಟ್ಟೆದು ಹೆಂಗಿದೆಯೋ ಚಡ್ನದು ಸೇಮ್ ಅಳತೆನ ನಾವು ಕಟ್ ಮಾಡ್ಕೋಬೋದು. ಎರಡು ಇಂಚ್ ಪಟ್ಟಿ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್ ನಾನಿಲ್ಲಿ. ನೋಡಿ ಫ್ರೆಂಡ್ಸ್, ಇದನ್ನೇ ಉಲ್ಟಾ ಹಾಕ್ಕೊಂಡಿದ್ದೀನಿ, ಇದೇ ಬಟ್ಟೆ ಮೇಲೆ ಹಾಕ್ಕೊಂಡಿದ್ದೀನಿ. ನೋಡಿ, ಸೇಮ್ ಇದೇ ಬಟ್ಟೆನೇ ಹಿಂಗೆ ತಿರ್ಸಿ ಹಾಕ್ಕೊಂಡಿರೋದು. ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದೂವರೆ ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ ನಾನು ಸ್ಟಿಚ್ಚಿಂಗ್ಗೆ. ಮತ್ತು ಒಂದೂವರೆ ಇಂಚು ಬೇಕಾಗುತ್ತೆ. ಮತ್ತು ಅದರಲ್ಲಿ ಡಾಚ್ ಬರುತ್ತೆ ಸೈಡಲ್ಲಿ, ಹಿಂದ್ಗಡೆ ಬ್ಯಾಕ್ ಸೈಡು ಎರಡು ಡಾಚು, ಎರಡು ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಇಲ್ಲಿ ಕೂಡ ಎರಡು ಇಂಚ್ ತೊಗೊತಾ ಇದ್ದೀನಿ. ನೋಡಿ, ಇಲ್ಲಿ ಕೂಡ ಎರಡು ಇಂಚು. ನೋಡಿ, ಇಲ್ಲಿಂದ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಹಾಕ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಸ್ವಲ್ಪ ರೌಂಡಾಗಿ ಹಾಕ್ಕೊಂಡಿದ್ದೀನಿ. ಇದಕ್ಕಿಂತ ಒಂದು ಇಂಚು ಹಾಫ್ ಇಂಚ್ ಎಕ್ಸ್ಟ್ರಾನೇ ಇದೆ ಇದು. ನೋಡಿ, ಕಟ್ ಮಾಡ್ತಾ ಇದ್ದೀನಿ ಇವಾಗ. ನೋಡಿ, ಸಿಂಪಲ್ ಕಟಿಂಗ್ ಇದೆ.
ನೋಡಿ, ಇಲ್ಲೊಂದು ಇದು ಹಾಕ್ಕೊತಾ ಇದ್ದೀನಿ. ನೋಡಿ, ಸೈಡಲ್ಲಿ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದನ್ನು ಜೇಬ್ಗೆ ಒಂದು ಐದು ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ ನಾನು.
ಜಾಸ್ತಿ ಮುಂದೆ.
ನೋಡಿ, ಇದನ್ನು ಆಮೇಲೆ ಕಟ್ ಮಾಡ್ಕೊತೀನಿ. ಆಯ್ತು, ಇವಾಗ ಇದ್ರದ್ದು ಇದರಲ್ಲಿ ಸೊಂಟ ಪಟ್ಟೆ ಮಾಡ್ಕೊತಾ ಇದ್ದೀನಿ ನಾನು. ಸೊಂಟ ಪಟ್ಟೆ ಅಳತೆ ಬಂದುಬಿಟ್ಟು ಒಂದು ಇಪ್ಪತ್ತು ಇಂಚಿದೆ, ಇಪ್ಪತ್ತು ಇಂಚಿದೆ, ಅಗಲ ಎರಡು ಇಂಚಿದೆ ಫ್ರೆಂಡ್ಸ್. ಇದು ಏಕೆಂದರೆ ತುಂಬ ಬಟ್ಟೆ ಪೀಸ್ ತುಂಬ ಕಮ್ಮಿ ಇದೆ ಇದು. ನೋಡಿ, ನಾಲ್ಕು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇದನ್ನು ನಾಲ್ಕು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇದರಲ್ಲೇ ನಾನು ಡಬಲ್ ತೆಕ್ಕೊತೀನಿ ಕ್ರಾಸ್ ಪಟ್ಟೆ, ಅದಿದು ಸೊಂಟ ಪಟ್ಟೆನ. ನೋಡಿ, ಅವ್ನ ಬೆಟ್ ಸೊಂಟದ ಅಳತೆ ಮಾತ್ರ ಎರಡು ಇಂಚಿದೆ ನಮಗೆ ರೆಡಿ. ನಾವು ಇವಾಗ ಮೂರು ಇಂಚ್ ತೊಗೊತಾ ಇದ್ದೀನಿ. ಆ ಕಡೆ ಈ ಕಡೆ ಸ್ವಲ್ಪ ಸ್ಟಿಚ್ಚಲ್ಲಿ ಹೋಗುತ್ತಲ್ವ, ಮೂರು ಇಂಚು ರೆಡಿ ತೊಗೊತಾ ಇದ್ದೀನಿ. ನೋಡಿ, ಮೂರು ಇಂಚ್ ಕರೆಕ್ಟ್ ಇದೆ, ಪರ್ಫೆಕ್ಟ್ ಇದೆ ಮೂರು ಇಂಚು. ಒಂದು ಸೊಂಟದ ಅಳತೆ ಮಾತ್ರ ಇಪ್ಪತ್ತು ಇಂಚಿದೆ, ಹಂಗಾಗಿ ನಾವು ರೆಡಿ ಹತ್ತು ಬರುತ್ತೆ. ಏಳುವರೆ ಏಳು ಇಂಚ್ ತೊಗೊತಾ ಇದ್ದೀನಿ. ನೋಡಿ, ಒಂದು ಎರಡು ಇಂಚ್ ಎಕ್ಸ್ಟ್ರಾನೇ ತೊಗೊಂಡಿದ್ದೀನಿ ನಾನು, ಆಮೇಲೆ ಕಟ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಈಗ ಕಟ್ ಮಾಡ್ತಾಯಿದ್ದೀನಿ. ಇದು ಪೀಸ್ ಮಾತ್ರ ತುಂಬ ಕಮ್ಮಿ ಇದೆ, ಹಂಗಾಗಿ ಬಟ್ಟೆ ತುಂಬ ಮಿಕ್ತಾ ಇದೆ. ನೋಡಿ, ಇದು ದಪ್ಪ ಇದೆಯಲ್ವ, ನಾಲ್ಕು ಪದರಿದೆ, ಕಟ್ ಮಾಡೋಕ್ಕೆ ತುಂಬ ಹಾರ್ಡ್ ಅನ್ನಿಸ್ತಾ ಇದೆ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಡಬಲ್ ಕಟ್ ಮಾಡ್ಕೊಂಡಿದ್ದೀನಿ ನಾನು, ಬಟ್ಟೆ ಕಮ್ಮಿ ಇರೋದ್ರಿಂದ. ನೋಡಿ, ಇದ್ರ ಮಧ್ಯಕ್ಕೊಂದು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಎರಡು ಸೊಂಟದ ಬಟ್ಟೆ ಆಯಿತು. ನೋಡಿ, ಇದೊಂದು ಇದೊಂದು. ಮತ್ತು ನೆಕ್ಸ್ಟ್ ಬಟ್ಟೆ ತುಂಬ ಮಿಕ್ಕಿದೆ. ಬೇರೆ ಬಟ್ಟೆಯಲ್ಲಿ ಬೇರೆ ಪೀಸಲ್ಲಿ ನಾನು ಜೇಬನ್ನ ಕಟ್ ಮಾಡ್ಕೊತೀನಿ. ಇದರಲ್ಲಿ ಜೇಬ್ ಆಗಲ್ಲ, ತುಂಬ ಚಿಕ್ಕದಿದೆ ಇದು. ನೋಡಿ ಫ್ರೆಂಡ್ಸ್, ಇಷ್ಟು ನಾನು ಅಳತೆನ ಕಟ್ ಮಾಡಿದ್ದೀನಿ. ಅಳತೆ ಮೆಜರ್ಮೆಂಟ್ ಹೆಂಗೆ ತೊಗೊಂಡು ಬಾ ಕಟ್ ಮಾಡೋದು ಅಂತ. ನಿಮಗೂ ಏನಾದರೂ ಡೌಟ್ ಇದ್ದರೆ ನಮಗೆ ಕಮೆಂಟ್ ಮಾಡಿ, ಇದ್ದು ಸಾಧ್ಯ ಆದಷ್ಟು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್.